ಹಿಡ್ಕಲ್ ಜಲಾಶಯದಿಂದ ಜಾನುವಾರು ಕುಡಿಯುವ ನೀರಿಗಾಗಿ ಎಡದಂಡೆ ಭಾಗದ ಜನರಿಗೆ ಅನುಕೂಲಕ್ಕಾಗಿ ಕಾಲುವೆಗೆ ನೀರು ಹರಿಬಿಟ್ಟಿದ್ದು. ರಾಯಬಾಗ್ ತಾಲೂಕಿನ ರೈತರು ನೀರಿನ ದುರುಪಯೋಗ ಮಾಡಿಕೊಳ್ಳುತ್ತಿರುವ ಸಂಶಯದಿಂದ ಕಾಲುವೆಗಳ ಮೇಲೆ ನೀರಾವರಿ ಇಲಾಖೆ ಅಧಿಕಾರಿಗಳು ವೀಕ್ಷಣೆಗೆ ತೆರಳಿದ ಸಮಯದಲ್ಲಿ ರಾಯಬಾಗ್ ತಾಲೂಕಿನ ರೈತರು ಕೆನಾಲ್ದಿಂದ ನೀರು ಸೋರಿಗೆ ಮಾಡುತ್ತಿರುವುದಾಗಿ ಕೇಳಿ ಕೆನಾಲ್ ಪಕ್ಕದ ತೆರೆದ ಬಾವಿಗಳನ್ನು ಜೆಸಿಬಿ ಮುಖಾಂತರ ಮುಚ್ಚಿದ್ದು ಹಾಗೂ ಮೋಟಾರ್ ಪಂಪ್ ಸೆಟ್ಗಳನ್ನು ವಶಪಡಿಸಿಕೊಂಡ ಹಿನ್ನೆಲೆ ಆ ಭಾಗದ ರೈತರು ಆಕ್ರೋಶಗೊಂಡು ಅಧಿಕಾರಿಗಳಿಗೆ ಮನವಿ ಮಾಡಿ ಬಾವಿ ಮುಚ್ಚುವ ಕೆಲಸ ನಿಲ್ಲಿಸುವಲ್ಲಿ ಯಶಸ್ವಿಯಾದರು. ಅದೇ ಸಂದರ್ಭದಲ್ಲಿ ಚಿಕ್ಕೋಡಿ ಲೋಕಸಭಾ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ರೈತರಿಗೆ ಅನುಕೂಲವಾಗುವ ಹಾಗೆ ಕೆಲಸ ನಿರ್ವಹಿಸುವ ಹಾಗೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಘಟನಾ ಸ್ಥಳ ಭದ್ರತೆಗಾಗಿ ಪೊಲೀಸ್ ಸಿಬ್ಬಂದಿ ಉಪಸ್ಥಿತರಿದ್ದರು. ವರದಿಗಾರರು Vithal Bhajantri, UK first news, Chikkodi.
ಏ ಒಬ್ಬೊಬ್ರು ಮಾತಾಡ್ತಾರೆ. ಏ ಎಟ್ ಮಂದಿ ಕೂಡಿ ಮಾತಾಡ್ಲಿನ? ಏ ಏನ್ ಹೇಳ್ತಾರ? ಏನ್ ಕೂಡಿ ಮಾತಾಡ್ಲಿ? ಒಬ್ಬರು ಮಾತಾಡತ್ತಾರ ಇಲ್ರಿ? ಎಲ್ಲ ನಾ ಒಬ್ಬರು ಮಾತಾಡಿ, ಎಂಟು ಕೂಡಿ ಮಾತಾಡ್ಲಿ ಸಾಹೇಬ್ರೆ. ಏ ಇಲ್ಲ ಅಂತ ಕೇಳ್ರಿ, ಬರ್ರಿ ನೀವು. ಯಾರು ಯಾರು ಬೇಡ ಇಲ್ಲಿ ತೆಗ್ರಿ.
ಯಾರ ಬಂದ ರೈತರ
ಏನ್ ನಿಜಾನ? ನಾನ್ ನೀವು ಹೇಳೋದೆಲ್ಲ ನಿಜಾನನೇ. ನಾವು ಅದನ್ನು ಮಾಡ್ತೇವೆ, ನೀವು ಹೇಳ್ದಂಗ ಮಾಡ್ತೇವೆ. ಬಟ್ ಏನಾರೇ ಒಂದ್ ಕ್ವಶನ್ ಬಂತಪ್ಪ ಅಂದ್ರೆ ಯಾರು ನಿಮಗೆ ತರಿಬೇಕಪ್ಪ ಅಂದ್ರೆ ನಾವು ನೋಡಿ.
ನಾವೆಲ್ಲರೂ ಬರ್ತೀವಿ ನೋಡ್ರಿ ಸರ್.
ಸಾಹೇಬ್ರ, ನಮ್ಗೆಲ್ಲ ಓದ್ ಬಿಡ್ರಿ, ಒಟ್ಟ ಸುಳ್ಳು ಬ್ಯಾಡ್ರಿ. ನಿಮ್ಮ ದಯವಿಟ್ಟು ಕಾಲ್ ಬುದ್ಧಿ ಹೇಳ್ರಿ, ಮತ್ತೆ ಏನು ಕೇಳಾಕ್ತಾ ಎಲ್ಲಾರು.
ಆಯ್ತು ಆಯ್ತು, ಈಗ ಬಂದ್ ಮಾಡೋಣ,
ಇಲ್ಲ, ಬಂದ್ ಮಾಡಿ ಚಲೋ.
ಬಂದ್ ಮಾಡಿ ಆಯ್ತು.
ಅನುಕೂಲ ಆಕೈತಿ ನೋಡ್ರಿ ಸರ. ನಿಮ್ಮ ಹೆಸರಲ್ಲಿ ಉಳಿತೀರಿ ಸರ್ ರೈತರು.
ಬಟ್ ಏನಾತು, ನಾ ನಿಮಗೆ ಹೇಳ್ತೇನೆ, ನಾ ಇಲ್ಲಿ ಇದ್ರೇನು ಇಲ್ದಿರ್ಕೇನು, ಇದು ಕೋರ್ಟ್ ಕಾನೂನು ಐತೆ. ನಾನು ಹಿಂದೆ ಯಾರು ಬರ್ತಾರಲ್ಲ ಅವ್ರು ಎದನ್ನ ಮಾಡೋರನ್ನ.
ಸರ್, ಅವ್ರನ್ನೂ ಕಾಲು ಹಿಡಿತೀರಿ ಸರ್.
ಏ ನಾ ಇಲ್ಲ, ನಾ ಇಲ್ಲ, ನಾ ಇಲ್ಲ.
ಸರ್, ಅವ್ರನ್ನೂ ಕಾಲು ಹಿಡಿತೀರಿ ಸರ್.
ಏ ನಾಟಕ ದೂರ ಬಡಬಡಿಸಿ ಮಾತಾಡ್ತಾರಲ್ಲ.
ಸಾಹೇಬ್ರ, ಅವ್ರು ನೋಡಿ ಕಾಲ್ ಬೀಳ್ತಾವ್ರಿ, ಏನವ ಅವ್ರಿಗೂ ಕಾಲ್ ಬೀಳ್ತಾವ್ರಿ,
ಏ
ಅವ್ರನ್ನೂ ಕಾಲು ಹಿಡಿತೀರಿ ಸರ್.
ಯಾರು ಕಾಲು ಹೇಳೋದಿಲ್ಲ, ಬೇಡದಿಲ್ಲ.
ಅವ್ರನ್ನೂ ಕಾಲ್ ಹಿಡ್ತೀವ್ರಲ್ಲ ಹೇಳ್ರಿ ಸಾಹೇಬ್ರ.
ಇಲ್ಲ ಸರ್, ಅವ್ರನ್ನೂ ಕಾಲು ಹಿಡಿತೀರಿ ಸರ್.
ನಾವು ಹೊಟ್ಟೆ ತುಂಬ್ಕೋಬೇಕಾದ್ರೆ ಕಾಲ್ ಹಿಡಿಬೇಕು, ಹಿಡಿಬಾರ್ದ್ರಿ?
ರೈತರು ಎಲ್ಲ ಬರ್ರಿ ಸರ್ ನಮ್ಮಲ್ಲಿ.
ನಾವು ಹೊಟ್ಟೆ ತುಂಬ್ಕೋಬೇಕಾದ್ರೆ ಕಾಲ್ ಹಿಡಿಬೇಕು, ಹಿಡಿಬಾರ್ದ್ರಿ?
ಸುಮ್ಮನೆ ಏನ್ ಕೇಕತಿ?
ನಾವು ಹೊಟ್ಟೆ ತುಂಬ್ಕೋಬಾರ ಕಾಲ್ ಹಿಡಿಬೇಕ್ರಿ.
ಯಾರನ್ನೂ ಜಗಳ ಮಾಡಬೇಡ್ರಿ. ಹಾ, ಒಂದ ಮಾತು ಹೇಳ್ತಾನ ಅವ್ರು ಬಡ್ರಿ ಸರ್.
ನೋಡ್ರಿ, ನಿಮ್ಗೆ ಇನ್ನಂತ ಮಾಡ್ಕೊಳ್ಳೋದು ನಾವು
ಯಾಕೆ ಬ್ಯಾಡ್ರಿ?
ಸರ್,
ಅಣ್ಣ,
ಬರ್ರಿ.
ರೈತರು ಬದುಕಬೇಕಾಗೈತ್ರಿ, ಬದುಕಿಸ್ತಾರೆ ಹೆಂಗಾರ ಮಾಡಿ. ಅನ್ನ ಹಾಕ್ತೀರಿ, ಜಾಗಕ್ಕೆ ಅನ್ನ ಹಾಕ್ತೀರಿ ಸರ್.
ಅಲ್ಲಿ ಅವ್ರ ಸಾಹೇಬ್ರ
ನಿಮ್ಮನ್ನ ಕಾಲು ಹಿಡಿಯೋದ್ರೆ ಹಿಡಿತೀರಿ, ಎಲ್ಲಾರು ಬೀಳ್ತೀರಿ ಉದ್ದಕ್ಕ ಸರ್. ನಾವು ರೈತರು ಏನ್ ಬಿದ್ರು ಏನ್ ತಪ್ಪಿಲ್ಲ ಸರ್. ಅನುಕೂಲ ಮಾಡಿಕೊಡ್ರಿ, ಕೈ ಮುಗಿತೀರಿ, ಅನುಕೂಲ ಮಾಡಿಕೊಡ್ರಿ.
ಎಲ್ಲಿ ಅನುಕೂಲ ಮಾಡ್ತಾರೆ? ಇಲ್ಲ, ಸಾಧ್ಯ ಇಲ್ಲ.
ಹಂಗೆ ಮಾಡಬೇಡ್ರಿ ಸರ್. ಎಲ್ಲ ರೈತರದಾಗ ಐತ್ರಿ ಸರ್, ನೀವು ರೈತ ಮಕ್ಕಳು.
ನೀವ್ ಹೇಳಿದ ಕೆಲಸ ಅದನ್ನ ನೀವ್ ಹೇಳಿದನು ಸರ್ಕಾರ
ನಾವು ಉಳಿಯೋದಿಲ್ಲ, ಮತ್ತೆ ನಮ್ಮ ರೈತರ ಮಕ್ಕಳು ಉಳಿಯೋದಿಲ್ಲ, ರೈತರು ಉಳಿಯೋದಿಲ್ಲ.
ನೀವ ಮಾಡಿದಲ್ಲ ಕಾನೂನು ಕಾಕ, ನೀವು ಮಾಡಿದ್ದಲ್ಲ ಮತ್ತೆ.
ಇಲ್ಲ, ನಾವೆಲ್ಲರೂ ಬಂದು ನಿಂತಿದ್ವಿ ನೋಡ್ರಿ. ಈಗ ಸದ್ಯ ನೀವು ಬಂದರೆ ನಾವು ಬಂದದ್ವಿ, ನೀವು ಬರ್ಲಿಲ್ಲ ನಾವು ಬರ್ತಿರ್ಕಿಲ್ಲ ಸರ್.
ರೈತರು ಕೊಡಕ್ಕೆ ಕಾರಣ ಏನು?
ಕಿನಾಲ್ ನೀರು ಸಲುವಾಗಿ ನಮ್ಮ ಸಾಹೇಬ್ಗಳು ನಮ್ಮ ಬಾವಿ ಎಲ್ಲ ದನ ಕರ ಕುಡಿ ನೀರು ಸಲುವಾಗಿ ಬಾವಿ ಜವಳ ನೀರು ನಾವು ನೀರು ಕುಡಿಯಾಕತ್ತಿದ್ವಿ ರೀ. ಅದನ್ನು ಸಾಹೇಬ್ಗಳು ಬಂದು ನಮ್ಮನ್ನ ಇದು ಮಾಡಿ ಮುಚ್ಚಲಾಕತ್ತಾರ.
ಅಂದ್ರೆ ಸೈಡ್ ಕೆನಾಲ್ ಸೈಡ್ ಇದ್ದಿದ್ದು ಬಾವಿಗಳೆಲ್ಲ ಮುಚ್ಚಾತಾರೇನು?
ಹೌದು ರೀ.
ಕಾರಣ ರೀ?
ಹಾಂ
ಯಾವ ಕಾರಣ?
ಏನ್ರಿ, ಮುಂದೆ ನೀರು ಹೋಗೋದತ್ತ ನಾವು ಮುಂದೆ ಆ ಕಿನಾಲ್ ನೀರು ಹೊಡಿದೇ ಇಲ್ಲ ಸರ್. ನಾವು ಜವಳ ನೀರು ತಗೊಂಡು ನಾವು ದನ ಕರ ಕುಡಿ ನೀರು ಸಲುವಾಗಿ ನಾವು ಓದೋದೆವು. ಉಳ್ದದ್ದು ಏನು ಸಮಸ್ಯೆ ಇಲ್ಲ ಅವ್ರ ಕಿನಾಲ್ ನಾವು ಹಾಕೋದೇ ಇಲ್ಲ.
ಬೆಳಿಗ್ಗೆನಿಲ್ರಿ ದನ ಕರಿಗೆ ನೀರಿಗೆ.
ದನ ಕರಿದ ಅಷ್ಟೇ ನೀರಿನ ಸಮಸ್ಯೆ ನಮ್ಗೆ, ಉಳ್ದದ್ದು ಏನು ಮಾಡಿ.
ಕಿನಾಲ್ ಸೈಡ್ ರೀ, ಜವಳಿ ನೀರಿಗೆ ಬಾವಿ ಕಡ್ಕೊಂಡ ಪೈಪ್ಲೈನ್ ಮಾಡ್ಕೊಂಡ ಕುಡಿಯಾಕ ನೀರು ಹೋದ್ವು ರೀ. ಸಾಹೇಬ್ರು ಏನು ಮಾಡತ್ತಾರ ರೀ, ಬಾವಿ ಮುಚ್ಚಿನೆ, ಪೈಪ್ಲೈನ್ ಹೊಡೆದ್ನೆ, ಆಮೇಲೆ TC jump ಕಿತ್ನೆ, ಎಲ್ಲ ದಿವಾಳಿ ಮಾಡತ್ತಾರ.
ಅದ್ರ ಬಗ್ಗೆ ನೀವು ಯಾರ್ಯಾರು ದೂರ ಅದು ಕೊಟ್ರೇನು ರೀ?
ಯಾರಿಗೆ ಕೊಡೋಣ ರೀ? ಯಾರು ಕೇಳೋರು ರೀ?
ಹೇಳಿದಲ್ಲ ಸಬರ್ ಅದನ್ನ ಹೇಳು.
ಇಲ್ರಿ.
ಯಾರಿಗೂ ಇಲ್ಲ ರೀ.
ಇಲ್ರಿ.
ಈಗ ಅವ್ರ ಸಾಹೇಬ್ರು ಬಂದು ಏನಂದ್ರು?
ಪ್ರಿಯಾಂಕಾ ಬಂದಿಲ್ಲ.
ಏನು ಮೋಟ್ರ್ ಕಿತ್ಕೋರಿ, ನಿಮ್ಮ TC ಹೋಗಿರಿ, ಇದನ್ನೇ ಹೇಳೋರು.
ಇದ್ರ ಬಗ್ಗೆ ನೀವು ಏನು ಮುಂದಿನ ಕ್ರಮ ಏನು ತಗೋತೀರಿ?
ಏನು ಅವ್ರಿಗೆ ಏನಟ್ ಬಿಡ್ರಿ, ಅಟ್ ಕುಡಿಯಾಕ ನೀರು ಹೇಳ್ತಾರೆ ಅವ್ರಿಗೆ ಹೇಳತ್ತ.
ಈಗ ಅವ್ರ ನೀರಾವರಿ ಇಲಾಖೆಯವ್ರು ಹೇಳೋ ಪ್ರಕಾರ ಈಗೆಲ್ಲ ನಮ್ಮ ಕಡೆ ದಾಖಲೆಗಳು ಅದಾವ ಅಂತಂದು ಹೇಳತ್ತಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ರಿ, ನಮ್ಮ ಕಡೆ ಏನು ದಾಖಲೆ ಇಲ್ಲ.
ನಿಮ್ಮ ಕಡೆ ಇಲ್ಲ ರೀ?
ಇಲ್ಲಿ ನಮ್ಮ ಕಡೆ ಏನು ದಾಖಲೆ ಇಲ್ಲ. ಇದ್ದದ್ದು ಹಿರಿಯರ ಜಮೀನ್ದಾಗ ಇದೀವು. ಆ ಜವಳ ನೀರು ಕಡ್ದ ನಾವು ದನ ಕರ ಕುಡಿ ನೀರಕ್ಕೆ ಓದೋದಿವು.
ನೀರು
ಈಗ ನಮ್ಮ ಪ್ರಿಯಾಂಕಾ ಜಾರಕಿಹೊಳಿ ಅವರು ಬಂದಿದ್ರು.
ಬಂದಿರಿ, ಈಗ ಬಂದು.
ಬಂದ ಮೇಲೆ ಅದು ಕೆಲಸ ಅದನ್ನ ತಪ್ಪು ಇಟ್ಟಾರ ಈಗ.
ಈಗ ಪ್ರಿಯಾಂಕಾ ಜಾರಕಿಹೊಳಿ ಏನು ಹೇಳ್ತಾರೆ?
ಅವ್ರು ಏನು ಹೇಳ್ಯಾರ ಹೇಳ ಆಮ್ಯಾಗ ಯಾಂಬ್ರಿ, ನಮ್ಗೆ ಅಷ್ಟು ಮಂದಿಗೆ ಏನು ಗೊತ್ತಾಗಲಿಲ್ಲ. ಅವ್ರು ಹೇಳಿದ ಕೆಲಸ ಬಂದ್ ಮಾಡ್ಸ್ಯಾರ.
ಕೆಲಸ ಬಂದ್.
ಹಾಂ, ಬಂದ್ ಮಾಡ್ಸ್ಯಾರ. ಅದಕ್ಕೆ ನಾವು ಎರಡು ಮಾತ ಇಲ್ಲ.
ಈಗ ನೀರಾವರಿ ಇಲಾಖೆಯವ್ರು ಮತ್ತೇನು ಬಂದೇನು ಇದು ಮಾಡಿ?
ಇನ್ನು ಏನು ಏನು ಮಾಡಿಲ್ಲ ರೀ. ನಾವು ಬಿಡೋದು ಇಲ್ಲ. ಅವ್ರು ಏನು ಬೇಕಾದ್ ನಾವು ಸಾಯಕ್ಕೂ ತಯಾರಿದ್ದೀವಿ. ಈಗ ರೈತರೆಲ್ಲ ಎರಡೆರಡು ಎಕರೆ ಹೊಲ ನೋಂದು ಮಾಡಿ ಮಾಡಿ ಮೋಟ್ರ ಪೈಪ್ಲೈನ್ ಮಾಡ್ಯಾರ. ಈಗ ರೈತರು ನಮ್ಮ ಮೋಟ್ರುಗಳೆಲ್ಲ ಬಾವ್ಯಾಗ ಮುಚ್ಚಿಟ್ಟಾರ. ನಾವು ಏನು ಮಾಡ್ಬೇಕು ಹೇಳ್ರಿ ಸಾಹೇಬ್ರು ನೋಡಿ ನೀವು.
ಒಂದು ನಾಲ್ಕೈದು ಮೋಟ್ರ್ ಮುಚ್ಚಾರ.
ನಾವೇನು ಮಾಡ್ಬೇಕು ಈಗ? ರೈತರದಲ್ಲಿ ಈಗ ನಮ್ಮ ಮೋಟ್ರುಗಳೆಲ್ಲ ಮುಚ್ಚಿಬಿಟ್ಟಾರ. ಈಗ ನಮ್ದು ಈಗ ಪೈಪ್ಲೈನ್ಗಳು ಎಲ್ಲಾನು ಹೊಡೆದು ಬಿಟ್ಟಿದಾರೆ. ನಾವು ಎರಡೆರಡು ಎಕರೆ ನೋಂದು ಮಾಡಿ ಬಡ್ಡಿ ಹಂಗೆ ರೊಕ್ಕ ತೆಗ್ಸಿ ಪೈಪ್ಲೈನ್ ಮಾಡಿದ್ವಿ ನಾವು. ಮತ್ತು ಇವರು ಈ ನಮೂನಿ ಮಾಡ್ರೆ ನಾವು ರೈತರು ಹೆಂಗೆ ಮಾಡೋಣ? ರೈತರ ಕೊಲಾಕ್ ಐತಿ ಮೇಲೆ ಸರ್ಕಾರ ಮುಂದೆ ಏನು ನೀವು ಹೆಂಗೆ ನೀವು ಹೇಳ್ಟಾಗಾರ ನೋಡೋಣ.
ಈಗ
ಸರ್ಕಾರನ ರೈತರನ್ನ ಕೊಲಾಕ್ ಹತ್ರ ರೈತ ಹೆಂಗೆ ತಡಿತಾನೋ? ತಡಿದಿಲ್ಲ. ಅದಕ್ಕೆ ದಯಮಾಡಿ ನಾವೇ ಹೇಳ್ತೇವೆ, ನಾವಂತೂ ಏನು ಬಿಡೋದಿಲ್ಲ.
ಸರ್ಕಾರಕ್ಕೆ ನಿಮ್ಮ ಮನವಿ ಏನು ರೀ ಈಗ?
ಏನು ಬೇಕಾದಾದ್ರು ಜವಳಿ ನೀರು ಅದಾವ, ಕುಡಿ ದನ ಕರ ನೀರು ಕುಡಿಯಾಕ ನಾವು ಯಾವ್ರ.
ನಾವೀಗ ಸದ್ಯ ಮತ್ತೆ ಚಾಲು ಮಾಡಾರ ಈಗ.
ಸರ್ಕಾರಕ್ಕೆ ಏನು ಮನವಿ ಮಾಡ್ತಾರೆ?
ಹಾಂ, ನಾವು ಇಷ್ಟ ಮಾಡೋದು, ನಾವು ಜವಳಿ ನೀರು ಮಾಡೋದು.
ಸರ್ಕಾರಕ್ಕೆ ಏನು ಮನವಿ ಮಾಡ್ತಾರೆ?
ನಿಮ್ಮ ಕೆನಾಲ್ಕ ನಾವು ಏನು ಧಕ್ಕಿಸೋದಿಲ್ಲ ರೀ. ನಮ್ಮ ಜವಳಿ ನೀರು ನಾವು ಕುಡಿಯಾಕ ನಾವು ಮಾಡ್ತೇವೆ, ನಮ್ಮ ಮನೆಗೆ ಕೊಡ್ತೇವೆ.
ಮನವಿ ಕೊಡ್ತಾರೆ.
ಆಯ್ತು, thank you.
ಇನ್ನು ಆತ್ಮಹತ್ಯೆ ಮಾಡ್ಕೊಳಕ್ ಚಲೋ ಆಕೈತಿ ಹೇಳ್ರಿ.
ತಮ್ಮ ಹೆಸರು?
Subhash Pittigeri.
Subhash Patel.
ಕನ್ನಡಿಗರ ಮೆಚ್ಚಿನ ನಿಮ್ಮ UK first Kannada ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ UK first ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. HCN cable 842 ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ 129 ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. Raibag digital channel cable number 80 Raybag ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ UK first Kannada ವಾಹಿನಿ ಲಭ್ಯ.